Kasaragod ಜಿಲ್ಲೆಯ ಕುಂಬಳೆ ಉಳ್ಳೋಡಿ ವಿದ್ಯಾನಗರ ಮಾನ್ಯದ ಶ್ರೀ ಚೌಡೇಶ್ವರಿ ಸೇವಾ ಸಮಿತಿ ರಿಜಿಸ್ಟರ್ಡ್ ಇದರ ಪ್ರತಿಷ್ಠಾ ವಾರ್ಷಿಕೋತ್ಸವ ಮೇ 4 ಶನಿವಾರದಿಂದ ಮೇ 6ರವರೆಗೆ ನಡೆಯಲಿದೆ. ದ್ವಿತೀಯ ಪ್ರತಿಷ್ಠಾ ವಾರ್ಷಿಕೋತ್ಸವವನ್ನು ಬ್ರಹ್ಮಶ್ರೀ ದೇಲಂಪಾಡಿ ಗಣೇಶ ತಂತ್ರಿಗಳ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ. 4ರಂದು ದೀಪ ಪ್ರಜ್ವಲನೆ, ಸೂರ್ಯೋದಯದಿಂದ ಸೂರ್ಯಾಸ್ತಮಾನದ ತನಕ ವಿವಿಧ ಭಜನಾ ಸಂಘಗಳಿಂದ ಭಜನೆ, ಮಧ್ಯಾಹ್ನ 12:30ಕ್ಕೆ ಮಹಾಪೂಜೆ, ಅನ್ನ ಸಂತರ್ಪಣೆ, ಸಾಯಂಕಾಲ ಅರ್ಧ ಏಕಹ ಭಜನೆಯ ಮುಕ್ತಾಯ, 7:15ಕ್ಕೆ ಧಾರ್ಮಿಕ ಸಭೆ, ನಂತರ ನೃತ್ಯ ವೈವಿಧ್ಯ ಹಾಗೂ ಭರತನಾಟ್ಯ ಕಾರ್ಯಕ್ರಮ ನಡೆಯಲಿದೆ. ಮೇ 5ರಂದು ಲೋಕ ಕಲ್ಯಾಣಾರ್ಥಕವಾಗಿ ಚಂಡಿಕಾ ಹೋಮ, ಶ್ರೀದೇವಿಗೆ ಅಲಂಕಾರ ಪ್ರಭಾವಳಿ ಸಮರ್ಪಣೆ, ಚೌಡೇಶ್ವರಿ ದೇವಿಗೆ ಕಲಶಾಭಿಷೇಕ ನಡೆಯಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಭೃಗುಶಾಪ ತಾಳಮದ್ದಳೆ ಮತ್ತು ರಾತ್ರಿ ಆಯ್ನಾಥ್ ಬೇಗ ಪನ್ಪೆ ನಾಟಕ ನಡೆಯಲಿದೆ.
ನಮಸ್ಕಾರ. ಮಾನ್ಯ ಶ್ರೀ ಚೌಡೇಶ್ವರಿ ಕ್ಷೇತ್ರದಲ್ಲಿ ಮೇ 4, 5, 6 ಈ 3 ದಿನಗಳಲ್ಲಿ ಕ್ಷೇತ್ರದ ವರ್ಷಂಪ್ರತಿ ವಾರ್ಷಿಕೋತ್ಸವ ಬಹು ವಿಜೃಂಭಣೆಯಿಂದ ಜರುಗಲಿದೆ. 4ನೇ ತಾರೀಕಿನಂದು ವಿವಿಧ ಭಜನಾ ಸಂಘಗಳಿಂದ ಭಜನಾ ಕಾರ್ಯಕ್ರಮ, 5ರಂದು ಚಂಡಿಕಾ ಹೋಮ ಮತ್ತು ಧಾರ್ಮಿಕ ಸಭೆ, ತುಳು ನಾಟಕ, 6ನೇ ತಾರೀಕಿನಂದು ಚೌಡೇಶ್ವರಿ ದೇವಿಗೆ ಕೋಳಿ ಬಲಿ ಸಮರ್ಪಣೆ ಜರುಗಲಿದೆ. ಭಕ್ತಿಗಾನ ಕಾರ್ಯಕ್ರಮ ಕೂಡ ಜರುಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಗವದ್ಭಕ್ತ ಬಂಧುಗಳಾದ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಶ್ರೀ ಚೌಡೇಶ್ವರಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮನ್ನು ವಿನಯಪೂರ್ವಕ ಆಮಂತ್ರಿಸಿಕೊಳ್ಳುತ್ತಿದ್ದೇವೆ.